ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube ಚಾನಲ್, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾರೋ ಮಾಹಿತಿ ಏನಪ್ಪಾ ಅಂತಂದರೆ friends, H S R P number ಪ್ಲೇಟ್ನ ಹಾಕ್ಸೋದಕ್ಕೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಫೆಬ್ರವರಿ ಹದಿನೇಳನೇ ತಾರೀಕು ಗೌರ್ಮೆಂಟಿಂದ ಲಾಸ್ಟ್ ಡೇಟ್ ಅಂತ ಒಂದು ಅನೌನ್ಸ್ಮೆಂಟ್ ಕೂಡ ಆಗಿತ್ತು. ಬಟ್ ಇವಾಗ ಡೇಟ್ ಎಕ್ಸ್ಟೆಂಡ್ ಕೂಡ ಆಗಿದೆ. ಯಾವ ಡೇಟ್ ಎಕ್ಸ್ಟೆಂಡ್ ಆಗಿದೆ, ಯಾವ ಡೇಟ್ಗೆ ಕೊನೆ ಡೇಟ್ ಇರುತ್ತೆ ಅಂತ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಚಾನಲ್ನ subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ subscribe ಮಾಡ್ಕೊಂಡು ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ. ವಿಡಿಯೋನ ಕಂಟಿನ್ಯೂಸ್ಲಿ ನೋಡ್ತಾ ಹೋಗಿ, ವಿಡಿಯೋ ತುಂಬ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿದೆ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಗೈಸ್, ನಾನು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸೋದೇನಪ್ಪ ಅಂತಂದರೆ H S R P number plate ಅಂದರೆ ಏನು ಅಂತ ಕೆಲವೊಂದು ಚಿಕ್ಕ ಮಾಹಿತಿ ಪ್ರಕಾರ ಹೇಳ್ಕೊಂಡು ಹೋಗ್ಬಿಡ್ತೀನಿ, ಚಿಕ್ಕ ಇನ್ಫಾರ್ಮೇಷನ್ ಮುಖಾಂತರ ತಿಳಿಸ್ಕೊಡ್ತಾ ಹೋಗ್ತೀನಿ. Friends, H S R P number plate ಅಂದರೆ ಏನು ಅಂತ ಕೇಳೋದೇ ಆದರೆ ನೀವು H S R P number plate ಒಂದು ಫುಲ್ ಮೀನಿಂಗ್ಸ್ ಬಂದ್ಬಿಟ್ಟು ಹೆವಿ ಸೆಕ್ಯೂರಿಟಿ ನಂಬರ್ ಪ್ಲೇಟ್ ಅಂತ, ಓಕೆನಾ. ಈ ನಂಬರ್ ಪ್ಲೇಟ್ನ ಹಾಕ್ಸೋ ಉದ್ದೇಶ ಏನು ಅಂತಂದರೆ ಫ್ರೆಂಡ್ಸ್, ಎಷ್ಟೋ ಜನ ಗಾಡಿ ರಿಜಿಸ್ಟ್ರೇಷನ್ ಮಾಡಿಸ್ತೇನೆ, ಬರೀ ಸ್ಟಿಕ್ಕರ್ ಹಾಕ್ಸ್ಕೊಂಡು ರೇಡಿಯಂ ಅಂಗಡಿಯಲ್ಲಿ ಓಡಾಡ್ತಾ ಇರ್ತಾರೆ, ಅಥವಾ ಕಳ್ತನ ಮಾಡಿ ತಂದ್ಬಿಟ್ಟು ಗಾಡಿನ ಯಾವುದೋ ಒಂದು ನಂಬರ್ನ ಡೂಪ್ಲಿಕೇಟ್ ನಂಬರ್ನ ಹಾಕಿ ಓಡಾಡ್ತಾ ಇರ್ತಾರೆ. But R T O officer ಕೈಲಿ ಸಿಕ್ಬಿದ್ದಾಗ ಆ ಒಂದು ಗಾಡಿ ಸೀಸ್ ಆಗುವಂಥದ್ದು ಇದ್ದೇ ಇರುತ್ತೆ. ಆದರೆ ಈ ಒಂದು H S R P number plate ನೀವೇನಾದ್ರು ಹಾಕ್ಸಿತ್ತು ಅಂತ ನೀವು ಹೇಳೋದೇ ಆದರೆ ಯಾವುದೇ ಕಾರಣಕ್ಕೂ ಕೂಡ ಯಾರೇ ಈ ಗಾಡಿನ ಕತ್ಕೊಂಡೋದ್ರು ಕೂಡ ಇದನ್ನು ಗಾಡಿನ ಚಲಾವಣೆಗೆ ತರೋದಕ್ಕೆ ಆಗೋದಿಲ್ಲ, ಓಕೆನಾ. ಸಿಗಾ ಕೊಡ್ತಾರೆ. ಯಾವ ರೀತಿ ಅಂತಂದರೆ ಈ H S R P number plate ಅನ್ನುವಂಥದ್ದು ಡೈರೆಕ್ಟ್ ಶೋರೂಮ್ ಕಡೆಯಿಂದನೇ ಒಂದು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸುವಂಥದ್ದು. ಆ ಒಂದು ಗಾ ಅವರ ಒಂದು ಪರ್ಸನಲ್ ಡೀಟೇಲ್ಸ್ನ ಕೊಟ್ಟು ಗಾಡಿ ಡಿ ಎಲ್ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟು ಅಪ್ಲೈ ಮಾಡಿ ಅವರು ವಿತ್ ಒ ಟಿ ಪಿ ಸಹಾಯದಿಂದ ತಗೊಂಡು ಒಂದು ಡೇಟ್ನ ಫಿಕ್ಸ್ ಮಾಡಿ ಅಪ್ಲೈ ಮಾಡಿ ಆವಾಗ ನಿಮಗೆ ಒಂದು H S R P number plate ಅನ್ನೋದು ಸಿಗುತ್ತೆ, ಓಕೆನಾ. ಈ ಕಾರಣದಿಂದಾಗಿ H S R P number plate ಹಾಕ್ಸೋದ್ರಿಂದ ಗಾಡಿ ತುಂಬ ಸೇಫ್ ಆ್ಯಂಡ್ ಸೆಕ್ಯೂರ್ ಆಗಿರುತ್ತೆ. ಕತ್ಕೊಂಡು ಹೋದರೂ ಕೂಡ ಸಿಗುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಏಯ್ಟಿ ನೈಂಟಿ ಪರ್ಸೆಂಟ್ ಸಿಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಅದರಿಂದಾಗಿ ನೀವು H S R P number ಪ್ಲೇಟ್ನ miss ಮಾಡ್ದೇ ಹಾಕಿಸಿ. H S R P number ಪ್ಲೇಟ್ಗೆ ಡೇಟ್ ಕೂಡ ಎಕ್ಸ್ಟೆಂಡ್ ಆಗಿದೆ, ಆದರೆ ಮೂರು ತಿಂಗಳು ಎಕ್ಸ್ಟೆಂಡ್ ಆಗಿದೆ ಅಂತ ಕೂಡ ಹೇಳ್ತಾರೆ. ಬಟ್ ಡೇಟ್ ಇಂಥ ಡೇಟ್ ಅಂತಲೇ ಫಿಕ್ಸ್ ಕೂಡ ಮಾಡಿಲ್ಲ. ಮೂರು ತಿಂಗಳು ಎಕ್ಸ್ಟೆಂಡ್ ಆಗಿದೆ. ಫೆಬ್ರವರಿ ಹದಿನೇಳು ಇತ್ತು, ಮೂರು ತಿಂಗಳು ಅಂತಾರೆ ಜನವರಿ, ಫೆಬ್ರ ಮಾರ್ಚ್, ಏಪ್ರಿಲ್, ಮೇಗೆ ನಿಮಗೆ ಡೇಟ್ ಎಕ್ಸ್ಟೆಂಡ್ ಆಗಿರುತ್ತೆ. ಆದರೆ ಮೇಗೆ ಲಾಸ್ಟ್ ಡೇಟ್ ಯಾವುದು ಅಂತ ಮೆನ್ಷನ್ ಮಾಡಿ ಅವ್ರು ಹೇಳಿಲ್ಲ, ಮೂರು ತಿಂಗಳಿಗೆ ಎಕ್ಸ್ಟೆಂಡ್ ಆಗಿದೆ ಅಂತ ಹೇಳಿದ್ದಾರೆ, ಓಕೆನಾ. ಪ್ರತಿಯೊಬ್ಬರು ಕೂಡ ಹೋಗಿ H S R P number ಪ್ಲೇಟ್ಗೆ ಹೋಗಿ ಅರ್ಜೆಂಟಲ್ಲಿ ಹಾಕ್ಸ್ಕೊಳ್ಳಿ. ಯಾಕೆ ಅಂತಂದರೆ ಪೊಲೀಸವರು ಹಿಡಿದಾಗ ನೀವು ತುಂಬ ಭಯ ಪಡ್ತೀರ, ಈ ಇನ್ಫಾರ್ಮೇಷನ್ ಗೊತ್ತಿಲ್ಲ ಅಂತಂದರೆ ತುಂಬ ಭಯಪಟ್ಟು ಫೈನ್ ಕಟ್ಬಿಟ್ಟು ಬರೋಂಥದ್ದು ತುಂಬಾ ಇರುತ್ತೆ. ಐನೂರು ಕೇಳಿದ್ರೆ ಐನೂರು ಕೊಡ್ತೀರಾ, ಸಾವಿರ ಕೇಳಿದ್ರೆ ಸಾವಿರ ಕೊಡ್ತೀರಾ, ಇನ್ನೂರು ಕೇಳಿದ್ರೆ ಇನ್ನೂರು ಕೊಡ್ತೀರಾ, ಜೋಬಲ್ಲಿ ಎಷ್ಟಿದೆ ತೆಗಿ ಅಂದರೆ ನೂರು ರೂಪಾಯಿ ಆದರೂ ಕೊಟ್ಬಿಟ್ಟೇ ಬರ್ತೀರಾ. ನೂರು ರೂಪಾಯಿ ಕಷ್ಟಪಡೋದಕ್ಕೂ ತುಂಬಾ ಕಷ್ಟಪಡಬೇಕಲ್ವ ಫ್ರೆಂಡ್ಸ್. ಅದರಿಂದಾಗಿ ಆ ಒಂದು ನೂರು ರೂಪಾಯಿ ಕಳ್ಕೊಬಾರ್ದು ಅಂತಂದರೆ ಈ ವಿಡಿಯೋನ ಪೂರ್ತಿ ನೋಡಿಬಿಟ್ಟು ಹೋಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಹೋಗಿ H S R P number ಪ್ಲೇಟ್ನ ಹೋಗಿ ರಿಜಿಸ್ಟ್ರೇಷನ್ ಮಾಡಿ ಬುಕ್ ಮಾಡಿ ತರಿಸ್ಕೊಳ್ಳಿ, ಓಕೆನಾ ಗೈಸ್. ಸೈಬರ್ ಸೆಂಟ್ರಲ್ಲಿ ಹೋಗಿ ಅಪ್ಲೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ, ಹೆಚ್ಚಿನ ಮಾಹಿತಿಗಾಗಿ ಕರ್ನಾಟಕ ಒನ್ ಸೆಂಟರ್ಗಳಿಗೆ ಹೋಗಿ ಭೇಟಿ ನೀಡಿ, ಓಕೆನಾ. ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡೋ ಮಾಹಿತಿ ಇದಾಗಿರುತ್ತೆ, ಓಕೆನಾ. ಡೇಟ್ ಮೂರು ತಿಂಗಳು ಎಕ್ಸ್ಟೆಂಡ್ ಆಗಿದೆ, ಬಟ್ ಡೇಟ್ ಇಂಥದ್ದೇ ಅಂತ ಇನ್ನೂ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಹೇಳಿಲ್ಲ. ಮೂರು ತಿಂಗಳು ಎಕ್ಸ್ಟೆಂಡ್ ಆಗಿದೆ. ನೀವು ಮೇ ತನಕನೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಹೋಗಿ ಪ್ರತಿಯೊಬ್ಬರು ಕೂಡ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನನಗೆ ಡೇಟ್ ಎಕ್ಸ್ಟೆಂಡ್ ಮಾಡ್ದಾಗಿರೋ ಪರವಾಗಿಲ್ಲ, ಏನಾಗ್ತಿರ್ಲಿಲ್ಲ ಅಂತ ನನ್ನ ಒಂದು ಸಜೆಷನ್. ಏನಕ್ಕೆ ಅಂತಂದರೆ ಇವಾಗ ಡೇಟ್ನ ಏನಾದ್ರು ಎಕ್ಸ್ಟೆಂಡ್ ಮಾಡ್ತು ಅಂತಂದರೆ ಜನರು ಓ ಬಿಡೋ ಇನ್ನು ಮೂರು ತಿಂಗಳು ಮುಂದಕ್ಕೆ ಹಾಕಿದ್ರೆಲ್ಲ ಹಂಗೆ ಹಾಕ್ಸ್ಕೊಬೋದು ಅಂತ ಸಮಾಧಾನ ಹಾಕ್ತಾರೆ. ಬಟ್ ಅವರು ಇಂಥದ್ದೇ ಲಾಸ್ಟ್ ಡೇಟ್ ಅಂತ ಗೊತ್ತಾದ ಗೊತ್ತಾಗುತ್ತಲ್ಲ, ಆವಾಗ ಗೊತ್ತಾಗ್ತದೆ ಅವ್ರಿಗೆ. ಇವಾಗ ಹೋಗಿ ಹಾಕ್ಸ್ಬೇಕು, ನಾಳೆ ಪೊಲೀಸರು ಇಟ್ಕೊಂಡ್ರೆ ಫೈನ್ ಕಟ್ಟಬೇಕಾಗತ್ತೆ ಅನ್ನೋ ಒಂದು ಭಯನಾರು ಇರುತ್ತೆ. ಬಟ್ ಮೂರು ತಿಂಗಳು ಎಕ್ಸ್ಟೆಂಡ್ ಮಾಡಿ ಸರ್ಕಾರ ತಪ್ಪು ಮಾಡ್ದು ಅಂತ ನನ್ನೊಂದು ಪರ್ಸನಲ್ ಒಪಿನಿಯನ್. ಕೆಲವೊಬ್ಬರಿಗೆ ಕಷ್ಟ ಇರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಅಂಥವ್ರಿಗೆ ಪರವಾಗಿಲ್ಲ, ಒಂದು ಎರಡು ಮೂರು ದಿನ ಲೇಟ್ ಆದರೂ ಪರವಾಗಿಲ್ಲ, ಹಾಕ್ಸ್ಕೊಳ್ಳಿ. ಬಟ್ ಕೆಲವೊಬ್ರು ಇರ್ತಾರೆ ಕೇರ್ಲೆಸ್ ಮಾಡೋರು, ಅಂಥವ್ರಿಗೆ ನಾನು ಮೆನ್ಷನ್ ಮಾಡಿ ಹೇಳ್ತಾ ಇರುವಂಥದ್ದು. ಹೋಗಿ ಪ್ರತಿಯೊಬ್ಬರು ಕೂಡ ಡೇಟ್ ಎಕ್ಸ್ಟೆಂಡ್ ಆಯ್ತು ಅಂತ ಯಾರು ಕೂಡ ಕೂಡೋಕೆ ಹೋಗ್ಬೇಡಿ. ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಪೊಲೀಸರು ಹಿಡ್ಕೊಂತು ಅಂತಂದರೆ ಆ ರೂಲ್ಸ್ಗಳು ನಮಗೆ ಗೊತ್ತಿರೋ, ನಮಗೆ ಹತ್ತು ರೂಲ್ಸ್ ರಿಲೀಸ್ ಆಗಿದೆ, ಅದು ಒಂದು ರೂಲ್ಸ್ ನಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತೈತೆ. ನಾವು ಅದ ಒಂದು ಕ್ಲಿಪ್ ಎತ್ಕೊಂಡು ನಾವು ಇಲ್ಲಿ ಮಾತಾಡ್ಬೋದು. ಬಟ್ ಅಲ್ಲಿ ಇರುವಂತಹ ರೂಲ್ಸ್ಗಳು ಅವ್ರಿಗೆ ಪಿನ್ ಟು ಪಿನ್ ಗೊತ್ತಿರುತ್ತೆ. ಆವಾಗ ನೀವು ಮಾತು ಕೊಡೋದು ತುಂಬಾ ಕಷ್ಟ ಆಗ್ಬೋದು. ಹೋಗಿ H S R P number ಪ್ಲೇಟ್ನ ಹಾಕ್ಸ್ಕೊಳ್ಳಿ. ಐನೂರೈವತ್ತು ರೂಪಾಯಿ ಅಷ್ಟೇ, ಓಕೆನಾ? ಐನೂರೈವತ್ತಿಂದ ಆರುನೂರು ರೂಪಾಯಿ ಅಷ್ಟೇ H S R P number plate. ಪೊಲೀಸರುಗಳು ಸಿಗಾಕೊಳ್ತು ಅಂದರೆ ಸಾವಿರದ ಸಾವಿರ ರೂಪಾಯಿ ಕಟ್ಟಬೇಕಾಗುತ್ತೆ ದಂಡನ. ಹೋಗಿ ಪ್ರತಿಯೊಬ್ಬರು ಕೂಡ ಒಂದು ಸಲ ಸಿಗಾಕೊಂಡ್ರೆ ಸಾವಿರ ರೂಪಾಯಿ ಕಟ್ಟಬೇಕಾಗತ್ತೆ, ಎರಡು ಸಲ ಸಿಗಾಕೊಂಡ್ರೆ ಎರಡು ಸಾವಿರ ರೂಪಾಯಿ ಕಟ್ಟಬೇಕಾಗತ್ತೆ. ಹೋಗಿ ಅದಕ್ಕೆ ಫಸ್ಟು ಐನೂರೈವತ್ತು ರೂಪಾಯಿ ಮುಖ ನೋಡೋದಕ್ಕೆ ಹೋಗ್ಬಿಡಿ. ಹೋಗಿ ಬೇಗ ಬೇಗ ಅಪ್ಲಿಕೇಶನ್ ಹಾಕಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ಈ ವಿಡಿಯೋದಲ್ಲಿ ಮಾಹಿತಿ ಇಷ್ಟೇ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇವತ್ತಿನ ಈ ವಿಡಿಯೋನಲ್ಲಿ ಕೊನೆ ಮಾಡ್ತಾ ಇದ್ದೀನಿ. Love you all, take care friends. ನಿಮ್ಮ H S R P number plate ಯಾರು ಹಾಕ್ಸಿಲ್ಲ ಆ ಅಂತ ಫ್ರೆಂಡ್ಗೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಟ್ಯಾಗ್ ಮಾಡಿ, comment ಮಾಡಿ ಈ ವಿಡಿಯೋ ಹೇಗಿತ್ತು ಅಂತ.